ಎಲ್ರಿಗೂ welcome back to our YouTube channel. ಇವತ್ತಿನ ಸ್ಪೆಷಲ್ ಏನಂದರೆ Seemantha preparation.
ಹ್ಞೂ
Full two dedicated people ಇಬ್ಬರೂ ಪೇಂಟ್ ಮಾಡಿ ತೆಂಗಿನಕಾಯಲ್ಲೇನೋ ಡಿಸೈನ್ ಮಾಡ್ತಾವ್ರೆ. ನಾನು ಹೆಲ್ಪ್ ಮಾಡ್ತೀನಿ ಅಂತ ಕೂತಿದ್ದೀನಿ,
ಮಾಡ್ತಾ
ಮಾಡ್ತಿಲ್ಲ ಅಂತ ಗೌರವ್ ಕಂಪ್ಲೇಂಟ್ ಮಾಡ್ತವನೆ. ಬಟ್ ಇಲ್ಲೇ ಎಲ್ಲೋ ಕೋನ್ ಇತ್ತು, ಆ ಕೋನ್ ಮಾಡಿದ್ದು ನಾನೇ, ಅಲ್ಲಿರೋ ಕೋನ್ ಮಾಡಿರೋದು ನಾನೇ.
ಇಲ್ಲೇ ಎಲ್ಲ ಇತ್ತು, ಅದು ಯೂಸ್ ಮಾಡ್ಕೊಂಡಿಲ್ಲ ನಾವು.
ಈ ಪೇಂಟ್ ಮಾಡ್ತೆ ಒಂದು ನಿಮಿಷ ನಮ್ಮ ಮಮ್ಮಿ ತೋರಿಸ್ತೀನಿ ರೀ. ಈ ಬಲ್ಬ್ ಥರ ಇರೋದು ಬಲ್ಬಲ್ಲ, ತೆಂಗಿನಕಾಯಿ.
ಬೇಕು ಅಂದೆಲ್ಲ ಅದಕ್ಕೆ.
ಅದಕ್ಕೆ ನಮ್ಮಮ್ಮ ಪೇಂಟ್ ಮಾಡ್ತಿದ್ದಾರೆ.
ಹ್ಞೂ ಕೊಡು.
ಇದಕ್ಕೆಲ್ಲ ಪೇಂಟ್ ಮಾಡಿ ಅದ್ರ ಮೇಲೆ ಡಿಸೈನ್ ಮಾಡಿ ಡೆಕೋರೇಟ್ ಮಾಡಿ ಪ್ಲೇಟ್ ಐಟಮ್ಸಲ್ಲಿ ಇಡೋದು.
ಚಿಕ್ಕ ಆಗ್ಬಿಡುತ್ತಲ್ಲ ಅಂಟಿ ಹೋಯ್ತಾ ಚಿಕ್ಕ ಆಗ್ಬಿಡುತ್ತೆ.
ನಾನು ಹಣ್ಣು ತಿನ್ಕೊಂಡು ಹೆಲ್ಪ್ ಮಾಡ್ತಿದ್ದೀನಿ ಇವರಿಗೆ. ಈ ಹಣ್ಣು ಹೆಸ್ರೇನು ಗೊತ್ತಾ ಯಾರಿಗಾದರೂ? ಕಮೆಂಟ್ ಮಾಡಿ. ಇದು ಕೆಲಸ ಮಾಡ್ತಾಯಿದ್ದೀನಿ,
ಶ್ರೀಮಂತಕ್ಕೂ ರೆಡಿ ಮಾಡ್ಕೊಂತಾರೆ.
ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಟ್ಯಾಲೆಂಟೆಡ್ ಇದ್ದೀನಲ್ಲ ಅಮ್ಮ, ಏನು ಅನ್ಸುತ್ತೆ ನಾನು ನೋಡಿದ್ರೆ ನಿಮಗೆ?
ಖುಷಿ ಆಗುತ್ತೆ, ನಾವು ಮಾಡೋದೆಲ್ಲ ವೇಸ್ಟ್ ಅನ್ಸುತ್ತೆ ಒಂದು ಸೈಡು.
ಸ್ವಲ್ಪ ಜೋರಾಗಿ ಮಾತಾಡುವ, ಅಲ್ಲಿ ಫ್ಯಾನ್ಸ್ ನಮ್ಗೆ ಏನು ಕೇಳಿಸಲ್ಲ.
ಖುಷಿ ಆಗುತ್ತೆ, ನಾವು ಮಾಡೋದೆಲ್ಲ ವೇಸ್ಟ್ ಅನ್ಸುತ್ತೆ. ಕೊಡೋ ಎರಡು ಗೋರಿ ಕಲರ್.
ನಮ್ಮಮ್ಮ ಆ್ಯಕ್ಟಿಂಗ್.
ನಾವು ಬೆಳಗಿಂದ ಉಜ್ಜಿ ತಿಕ್ಕಿ ಮಾಡಿದ್ದೆಲ್ಲ ವೇಸ್ಟ್.
ಈ ಥರ ಟ್ಯಾಲೆಂಟ್ ಇದೆ ನನಗೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ? ಮನೇಲಿರೋ ಜನರೇ, ಮಮ್ಮಿ ನಿಂಗೆ ಗೊತ್ತಿತ್ತಾ? ಗೌರವ್ ನಿಮಗೆ
ಇವತ್ತೇ ಗೊತ್ತಾಗಿದ್ದು.
ಸ್ಟನ್ ಆಗೋದೆ ಅಲ್ವಾ ನನ್ನ ಟ್ಯಾಲೆಂಟ್ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಬಿಡಿಸ್ಕೊಟ್ಟು ಆ ಕೆಲಸ ಬಿಟ್ಬಿಡ್ತೀನಿ, ಇದನ್ನೇ ಸ್ಟಾರ್ಟ್ ಮಾಡ್ತೀನಿ.
ಕೆಲಸ ಬಿಟ್ಕೊಡ್ತಾರೆ.
ಒಳ್ಳೆ ಬಿಸ್ನೆಸ್ ಮಾಡ್ಕೊಳ್ಳೋಣ ಇದರಲ್ಲಿ. ಇದು ಗರ್ಲ್ ಬೇಬಿ ಬಿಡಿಸಿದ್ದೀನಿ, ನೆಕ್ಸ್ಟ್ ಬಾಯ್ ಬೇಬಿ ಬಿಡಿಸ್ತೀನಿ.
ನಿನಗೆ ಕಲರ್ ನಾಲೆಜ್ ಹೆಂಗೆ ಗೊತ್ತು ಇವೆಲ್ಲ?
ಅದಕ್ಕೆ ನಾನು ನಿನಗಿಂತ ಮುಂಚೆ ಹುಟ್ಟಿರೋದು ಭೂಮಿ ಮೇಲೆ, ಇದೆಲ್ಲ ತಿಳ್ಕೊಂಡಿದ್ದೀನಿ. ಕಲರ್ ನೀಟಾಗಿ ಮಾಡು.
ಚೆನ್ನಾಗಿ ಒಣಗಲಿ, ಇಲ್ಲೇ ಇರಲಿ.
That is ಪಾದ, that is baby, baby girl. ಇದು ಬೇಬಿ ಬಾಯ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಇದು ನಾನೇ ಮಾಡಿರೋದು.
ಪಾಪು ಅಜ್ಜಿ ಪಾದ ಡಿಸೈನ್ ರೆಡಿ ಮಾಡ್ತಿದ್ದಾರೆ. ತೋರಿಸಿ ಅಜ್ಜಿ, ಚೆನ್ನಾಗಿದೆ. ಪಾಪು ಅವರ ಮಾಮ ಕಲರ್ ಮಾಡಿದ್ದಾರೆ, ತೋರಿಸು ಪಾಪುನ ತೋರಿಸು.
ಪಾಪು ಪಾಪು ಡ್ರೆಸ್ ಕಲರ್.
ಪಾಪುಗೆ ಬೋ ಎಲ್ಲ ಕಲರ್ ಮಾಡಿ ಅದಕ್ಕೆ ಇವಾಗ ಒಂದು ಸ್ಟೋನೆಲ್ಲ ಇಟ್ಟು ಫೈನಲ್ ಲುಕ್ ತೋರಿಸ್ತೀವಿ. ಪಾಪು ಅವರ ಮಮ್ಮಿ ಇಲ್ಲಿ ತೋರಿಸ್ತೀನಿ.
ಪಾಪುನೇ ಮಾಡಿಕ್ಕಿದ್ದಾರೆ.
ಪಾಪುನೇ ಮಾಡಿಟ್ಟಿದ್ದೀನಿ ಇಲ್ಲಿ.
ಪಾಪು ಅಮ್ಮನೇ ಪಾಪು ಮಾಡ್ಬೇಕು ಮಾಡಕ್ಕೆ ಸಾಧ್ಯ.
Mummy nice joke. ಈಗ ಇನ್ನೊಂದು ನೋಡುವ ಹೆಂಗೆ ಬರುತ್ತೆ. ಹುಡುಗಿನ ಮಾತ್ರ ಚೆನ್ನಾಗಿ ಮಾಡಿಬಿಟ್ಟು ಹುಡುಗನ ಗೊಂಬೆ ಎತ್ಕೊಂಡು ಬಾರೋ ಒಡೆ ಅಂತವ್ರೆ ಇವನು, ದೊಡ್ಡ ಒಡೆ.
ಒಡೆ ಸೊಸೆ ಮಾಡ್ತಾಳ, ಅಕ್ಕನ ಮಗಳು ಅಂತ ಮಾಡೋನೆ.
ಎರಡು ಎರಡು ಈಕ್ವಲಾಗಿ ಮಾಡು, ಅದನ್ನು ಚೆನ್ನಾಗಿ ಮಾಡು. ಇದು ಕ್ಯೂಟ್ ಕ್ಯೂಟ್ ಈ ಥರ ಕಾಣಿಸ್ತಿದೆ. ಫೈನಲ್ ಔಟ್ಲುಕ್ ಆಫ್ ಹುಡುಗ ಹುಡುಗಿ ಗೊಂಬೆ. ಯಾರನ್ನು ಶೂಟ್ ಮಾಡೋಕ್ಕೆ ರೆಡಿ ಆಗಿದೆಯಾ?
ಹ್ಞೂ,
तीस ಸಾವಿರ ರೂಪಾಯಿ रहेगा.
ಒಂದಕ್ಕೆ ಒಂದೊಂದು ಸಾವಿರ ರೂಪಾಯಿ.
ಅದರಲ್ಲಿ ನಾನು ಅರ್ಧ ಕೆಲಸ ಮಾಡಿದ್ದೀನಿ, ಫಾರ್ your kind information.
ಸರಿ, ಎಂಟುನೂರು ರೂಪಾಯಿ ಕೊಡು.
ನೋಡಿ, this is ಪಾದ.
ಕಿಸ್ನೆ ಪಾದ.
ಮನೆಯೆಲ್ಲ ಮೆಸ್ ಮೆಸ್ ಆಗಿದೆ.
ಆಮೇಲೆ ಮಾಡಿಲ್ಲ
ಇಲ್ಲಿರೋ ಟ್ಯಾಲೆಂಟ್ ನೋಡಿ ಏನು ಅನ್ನಿಸ್ತಿದೆ.
ಇಡ್ಲಿ ಬಿಸಿ ಮಾಡಬೇಕು.
ಖುಷಿ ಆಗುತ್ತೆ.
ಹಾಂ, ಕೊಡು.
ನಾನೇ ಚಿತ್ರ ಬಿಡಿಸಿರೋದು.
ಇದಾ?
ಚೆನ್ನಾಗಿದೆ.
ಇರೋ ನಿಮಿಷ. ಗೌರವ್ ಪೇಂಟಿಂಗ್.
ಚೆನ್ನಾಗಿದೆ. ನಾನೊಂದು ಪೇಂಟ್ ಮಾಡಲಾ?
ಯಾವ್ದನ್ನ?
ಯಾವ್ದಾದ್ರು ಒಂದು ಮಾಡ್ತೀನಿ.
ಅಮ್ಮ ಅಪ್ಪನ ಬಿಡಿಸಿದ್ದೀನಿ. ಪೇಂಟ್ ಮಾಡೋಕ್ಕೆ ಹೋಗೋದು ಚೆನ್ನಾಗಿ ಬಂದಿಲ್ಲ ಅಂದರೆ ಏನು ಮಾಡೋದು?
ಇಲ್ಲ, ಯಾವ್ದಾದ್ರು ಸುಮ್ಮನೆ ಸುತ್ತ ಹಿಂಗೆ ಎಲ್ಲೋ ಹೊಡೆಯಂಗಿರೋ ಹೊಡ್ಕೊಡ್ತೇನೆ.
ಅದೆಲ್ಲ ಹೊಡೆದ್ಬಿಟ್ಟಿದ್ದೀವಿ.
ಚೆನ್ನಾಗೈತೆ.
ತೋರಿಸಿಲ್ಲ ಕ್ಯಾಮ್ರಾಗೆ.
ಸಣ್ಣ ಮಾಡ್ಕೊಳ್ತಾರೆ ಟಚ್.
ಸೊ ಗೈಸ್, ಇದಾಗಿತ್ತು seemantha preparation part one.
ನಾನೇನು ಇರಲಿಲ್ಲ.
Actually part ಇವ್ರು ಇರಲಿಲ್ಲ, ಯಾಕಂದರೆ ಪಾಪ ಇವ್ರಿಗೆ ಕೆಲಸ ಇತ್ತು. ಪಾರ್ಟ್ ಟು ಸಂಡೇ ಅಥವಾ ಸ್ಯಾಟರ್ಡೆ ಮಾಡೋಣ ಅಂದ್ಕೊಂಡಿದ್ವಿ. ಆ ವ್ಲಾಗಲ್ಲೂ ಇರಲ್ಲ ಅನಿಸುತ್ತೆ ನಮ್ಮ ಪತಿದೇವ, ಯಾಕಂದರೆ ಮಂತ್ರಾಲಯ ಹೋಗ್ತವ್ರೆ.
ಹ್ಞೂ.
ಪಾರ್ಟ್ ಟು ವ್ಲಾಗಲ್ಲಿ ಸಿಗುವ. Until then stay tuned, tata, bye.